ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು JCGroup.com ಇಂದ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ನಾನು ಎಸ್ಟರ್ಡೇ ಒಂದ್ ವಿಡಿಯೋ ಹಾಕಿದ್ದೆ. ಅದ್ರಲ್ಲಿ ಸಾಕಷ್ಟು ನಂಗೆ ಕಾಲ್ಸ್ ಬಂತು ಅಂಡ್ ಮೆಸೇಜಸ್ ಬಂತು, ನನಗೆ ತಾಲೂಕ್ ಆಫೀಸ್ ಅಲ್ಲಿ ನನಗೆ ತುಂಬಾ ನೀಡ್ ಇದೆ, ಜಾಬ್ಸ್ ಮಾಡಿಸ್ಕೊಡಿ ಅಂತ. ಹೌದು, 100% ನಮ್ಮ JCGroup.com ಇಂದ ನಿಮಗೆ ತಾಲೂಕ್ ಆಫೀಸ್ ಅಲ್ಲಿ ವರ್ಕ್ ಮಾಡಿಸ್ಕೊಡೋ ಜವಾಬ್ದಾರಿನ ನಮ್ಮ JCGroup.com ತಗೊಂಡಿದೆ. ಇದ್ರ ವಿಷಯವಾಗಿನೇ ನಾಳೆ ಚಿಕ್ಕಮಂಗ್ಳೂರಲ್ಲಿ ಇರೋ ಅಂತಹ ಎಂಪ್ಲಾಯ್ಮೆಂಟ್ ಆಫೀಸ್ ಅಡ್ರೆಸ್ ಬಂದು ಕೋಟೆ ರೋಡ್, ಅಲ್ಲಿ ನಿಮಗೆ ವಾಕ್ ಮೇಳ ಇದೆ. ನಾಳೆ 10 ಗಂಟೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ JCGroup.com team ಬಂದು ನಿಮ್ಮನ್ನ ಪ್ರತಿಯೊಬ್ಬರದು ಇಂಟರ್ವ್ಯೂ ಮಾಡ್ಬಿಟ್ಟು ಜಾಬ್ ಪ್ಲೇಸ್ಮೆಂಟ್ ಮಾಡಿಸ್ಕೊಡೋ ಅಂತ ಜವಾಬ್ದಾರಿನ ತಗೊಂಡಿರ್ತೀವಿ ಅಂತ ಹೇಳ್ತಾ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ರು ಸಹ ಎಜುಕೇಶನ್ ಬಂದು second PUC is compulsory. Second PUC ಆಗಿರ್ಬೇಕು ಅಂಡ್ ಡಿಗ್ರಿ ಆಗಿದ್ರು ಓಕೆ, ನೋ ಪ್ರಾಬ್ಲಮ್. ನಾಳೆ ಬಂದು ರೆಸ್ಯೂಮ್ ಸಮೇತ ಅಂಡ್ ಆಧಾರ್ ಕಾರ್ಡ್ ಸಮೇತ ಬಂದು ನಮ್ಮ JCGroup.com ನ ಏನೆಲ್ಲ ನಾವು ಇದು ವಾಕ್ ಮೇಳನ ನಾವು ಇದನ್ನ ಅರೇಂಜ್ ಮಾಡಿದೀವಿ, ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಭವಿಷ್ಯ ನೀವು ನಾಳೆ ಎಲ್ಲರೂ ಬರ್ತೀರಾ ಅಂತ ನಾನ್ ಅನ್ಕೊಳ್ತೀನಿ. ಯಾರು ಮಿಸ್ ಮಾಡ್ಬೇಡಿ. ಈ ವಿಡಿಯೋ ನೋಡಿರೋ ಪ್ರತಿಯೊಬ್ರು ಸಹ ಬನ್ನಿ. ಅಂಡ್ ಪ್ರಜಾವಾಣಿ ಪೇಪರ್ ಅಲ್ಲೂ ಸಹ ನಮ್ಮ ಕಂಪ್ನಿದು ನಾಳೆ ವಾಕ್ ಮೇಳದು ಸಹ ಡೀಟೇಲ್ಸ್ ಹಾಕಿದೀವಿ. ನೋಡಿರೋರು ಪ್ರತಿಯೊಬ್ರು ಸಹ ಬಂದು ನಾಳೆ ವಾಕ್ ಮೇಳನ ಪಾರ್ಟಿಸಿಪೇಟ್ ಮಾಡಿ. ನಾಳೆ ಮಾರ್ನಿಂಗ್ 10 ಓ ಕ್ಲಾಕ್ ಇಂದ ಸ್ಟಾರ್ಟ್ ಆಗುತ್ತೆ. ಬಹುಶಃ ಎಲ್ಲರೂ ಬರ್ತೀರಾ ಅಂತ ಅನ್ಕೊಳ್ತೀನಿ. Thank you, ಎಲ್ಲ ಬನ್ನಿ.